ಹೋರಾಟ ಕ್ಯಾನ್ಸಲ್ ಆಗಿರೋದು ನಿಮ್ಗೆ ಗೊತ್ತಿರಲಿಲ್ಲ ಸರ್?
ನಮಗೆ ಆಲ್ರೆಡಿ ಗೊತ್ತಿರಲಿಲ್ಲ. ಸೊ ಇಲ್ಲಿ ಬಂದಾದಮೇಲೆ ಗೊತ್ತಾಗಿದ್ದು. ನಾವು 2 ದಿನ ಮುಂಚಿತವಾಗೇ ನಾವು ಬಂದಿದ್ದೀವಿ ಇಲ್ಲಿಗೆ ಈ ಹೋರಾಟಕ್ಕೆ ಅಂತೇಳಿ. ಸೊ ಆಗಿರೋಂಥದ್ದು ತುಂಬ ಬೇಜಾರಾಗಿದೆ. ಆದರೂ ಯಾರು ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆಯಲ್ಲ, ಅಷ್ಟು ಸಾಕು. ಇವಾಗ ಅವರು ಅಷ್ಟು ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ಅವರು ಸ್ಟೇ ತರೋದೇನಿದೆ, ಏನಾದ್ರು ಮಾಡಿ ಹೇಗಾದ್ರು ಮಾಡ್ಕೊಳ್ಳಿ, ನಮ್ಗೆ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಅವರು ಸುಮ್ಮನೆ ಇರಬೇಕಾಯ್ತು. ಈಗ 100% ಅವರು ತಪ್ಪು ಮಾಡಿದ್ದಾರೆ ಅಂತಲೇ ನಾವು ಅಂದ್ಕೊಳ್ಬೇಕಾಗತ್ತೆ. ಅವರೇ ತಪ್ಪಿತಸ್ಥರು, ಅವರೇ ರೇಪಿಸ್ಟ್ಗಳು ಅಂತ ಅಂದ್ಕೋಬೇಕಾಗತ್ತೆ. ಈ ನ್ಯಾಯ ಸಿಗೋವರೆಗೂ ನಾವು soujanya ಪರವಾಗಿ ಯಾವಾಗಲೂ ನಾವು ನಿರಂತರವಾಗಿ ನಿಂತ್ಕೊಳ್ತೀವಿ. ಯಾವಾಗ ಕರೆದ್ರೂ ನಾವು ಬರ್ತೀವಿ ಈ ಹೋರಾಟಕ್ಕೆ.
ಸರ್, ಎಲ್ಲಿಂದ ಬಂದ್ರಿ, ಎಷ್ಟು ಜನ ಬಂದಿರಿ?
ನಾವು ಬೆಂಗಳೂರಿಂದ ಬಂದಿರೋದು, 4 ಜನ ಬಂದಿದ್ದೀವಿ.
ಈಗ ಸದ್ಯದಲ್ಲಿ ಆದಷ್ಟು ಬೇಗ ಇನ್ನೊಂದು ಸಲ ಹೋರಾಟ ನಡೆಯಲಿಕ್ಕಿದೆ.
ಇನ್ನೊಂದು ಸಲ ಹೋರಾಟ ಮಾಡಿದ್ರು ನಾವು ಬರ್ತೀವಿ. ಅದು ಇನ್ನೊಂದು ಸಲ ಹೋರಾಟ ಮಾಡಿದ್ರು ಎಷ್ಟು ಸಲ ನ್ಯಾಯ ಸಿಗೋವರೆಗೂ ಕೂಡ ನಾವು soujanya ಪರವಾಗಿ ನಾವು ಹೋರಾಟ ಮಾಡ್ತೀವಿ.
ನಮ್ಮದು ಬೆಂಗಳೂರು, ನಮ್ಮ ಹೆಸರು Narayana ಸ್ವಾಮಿ ಅಂತ.
ಹಾಂ
ಪ್ರತಿಭಟನೆ ಇದೆ ಅಂತೇಳಿ ನಾವು ಬೆಂಗಳೂರಿಂದ ಬಂದಿದ್ದು, ಇದಕ್ಕೋಸ್ಕರನೇ ಬಂದಿದ್ದು.
ಹಾಂ
ಈಕೆಗೆ ಪಕ್ಕ ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗೋ ಗಂಟ ಹೋರಾಟ ನಿಲ್ಲೋದಿಲ್ಲ, ಹೋರಾಟ ಮಾಡ್ತಾನೆ ಇರ್ತೀವಿ ನಾವು. ನ್ಯಾಯ ಪಕ್ಕ ಸಿಗಲೇಬೇಕು.
ಕ್ಯಾನ್ಸಲ್ ಆಗಿದ್ದು ನಿಮ್ಗೆ ಗೊತ್ತಿರಲಿಲ್ಲ?
ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು ಕ್ಯಾನ್ಸಲ್ ಆಗಿದೆ.
ಏನು ಹೇಳ್ತೀರಾ ಸರ್, ಈಗ ಹೋರಾಟ ಇಷ್ಟು ದೊಡ್ಡ ಹೋರಾಟ ಮಾಡೋದು ಕ್ಯಾನ್ಸಲ್ ಆಯಿತು, ಏನು ಹೇಳ್ತೀರಾ?
ಇದು ತುಂಬ ಅನ್ಯಾಯ. ಇದು ಕೋರ್ಟು ಆ ರೀತಿ ಸಡನ್ಲಿ ಡಿಸಿಷನ್ ವಿಕೆಟ್ ಇದು ಕೊಡಬಾರ್ದು, ಅಷ್ಟೇ ಕೊಡಬಾರ್ದಾಗಿತ್ತು. ಕೋರ್ಟ್ ತಪ್ಪು ಮಾಡೈತೆ, ಇದು ಕೋರ್ಟ್ ತಪ್ಪು ಮಾಡಿದ್ದು, ಕೊಡಬಾರ್ದಾಗಿತ್ತು. ಅಷ್ಟು ಜಲ್ದಿ ಯಾಕೆ ಇದು ಕೊಟ್ಟರು ಇವರು? ಸ್ಟೇ ಕೊಟ್ಟರು.
ಇನ್ನೊಂದ್ಸಲ ಈಗ ಸದ್ಯದಲ್ಲೇ ಆದಷ್ಟು ಬೇಗ ಹೋರಾಟ ಇನ್ನು ನಿಗದಿ ಮಾಡ್ತಾರೆ.
ಬಂದೇ ಬರ್ತೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ ನಾವು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ. ಹೋರಾಟ ಮಾತ್ರ ನಿಲ್ಲಿಸೋದಿಲ್ಲ, ನ್ಯಾಯ ಸಿಗೋ ಗಂಟನೂ ಹೋರಾಟ ಮಾಡ್ತಾ ಇರ್ತೀವಿ ನಾವು.
ಕ್ಯಾನ್ಸಲ್ ಆಗಿರೋದು ನಿಮ್ಗೆ ಗೊತ್ತಿರಲಿಲ್ಲ ಸರ್?
ಗೊತ್ತಿರಲಿಲ್ಲ ಸರ್ ನಮಗೆ ಕ್ಯಾನ್ಸಲ್ ಆಗಿರೋದು. ನಮಗೆ ನಿನ್ನೆ ಅವೆಲ್ಲ ಬಿಟ್ಟಿದ್ವಿ ನಾವು. ಬಿಟ್ಟಿದ ಮೇಲೆ ಫೋನ್ ಬಂತು ನಮಗೆ. ನಾವು ಚಿತ್ರದುರ್ಗ ಡಿಸ್ಟಿಕ್ ಹೊಳಲ್ಕೆರೆ ತಾಲೂಕು ದುಮ್ಮಿ ಎಂಬ ಗ್ರಾಮದಿಂದ ನಾವು ಟೋಟಲ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ.
ಎಷ್ಟು ಜನ?
ನಮ್ಮ ತಾಯಿ ತಂದೆ ಅವ್ರನ್ನೆಲ್ಲ ಕರ್ಕೊಂಡು 9 ಜನ ಬಂದಿದ್ವಿ ನಾವು. ಹೋರಾಟ ಇತ್ತು. ನಾವು ಬಿಟ್ಟಾದಮೇಲೆ ನಮಗೆ ಫೋನ್ ಬಂತು, ಇಲ್ಲ ಹಿಂಗೆ ಪ್ರತಿಭಟನೆ ನಿಲ್ಲಿಸಲಾಗಿದೆ, ಕೋರ್ಟ್ನಿಂದ ಇದು ಬಂದುತ್ತೆ, ಸ್ಟೇ ಬಂದಿದೆ ಅಂತೇಳಿ. ಇಲ್ಲ ನಾವು ಬಿಟ್ಟು ಬಿಟ್ಟಿದ್ವಿ, ನಾವು ಮನೆಗಾರ ಆಯಿತು ಬಂದು ಎಲ್ಲ ಮಾತಾಡ್ಸ್ಕೊಂಡು ಅವರಿಗೆ ಧೈರ್ಯ ತುಂಬಿ ಬರ್ತೀವಿ ಅನ್ನೋದಕ್ಕೋಸ್ಕರ ನಮ್ಮ ಮನೆಯವರು ಹಂಗೆ ಹೇಳಿದ್ರು. ನಮ್ಮ ಮನೆಯವರು ಇಲ್ಲ ಹೋಗ್ಬೇಡಣ, ಹೊಂಟಿದ್ವಿ, ಬಿಡೋದು ಬೇಡ ಅಂತೇಳಿ ಬಂದ್ವಿ ನಾವು.
ಸದ್ಯದಲ್ಲಿ ಇನ್ನೊಂದ್ಸಲ ಆಗ್ಲಿಕ್ಕಿದೆ ದೊಡ್ಡ ಮಟ್ಟದ ಹೋರಾಟ, ಬರ್ತೀರಾ ಸರ್?
ಖಂಡಿತ ಬರ್ತೀವಿ ಸರ್. ಈಗಾರ ಕಡಿಮೆ ಬಂದಿದ್ದೀವಿ, ಆವಾಗ ಏನಿಲ್ಲ ಅಂದ್ರೆ ನನ್ನ ಕಡೆಯಿಂದಲೇ ಒಂದು 100-150 ಜನ ನಾನು ಕರ್ಕೊಂಬರ್ತೀನಿ.
ಹೇಳಿ ಸರ್, soujanya ವಿಷಯದ ಬಗ್ಗೆ ಏನು ಹೇಳ್ತೀರಾ?
ಇದು ನಡಿಬಾರ್ದಾಗಿತ್ತು, ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಅದು ಆಗಿರೋದ್ರಿಂದ ಫಸ್ಟೆಲ್ಲ ನಮಗೆಲ್ಲ ಏನೂ ಗೊತ್ತಾಗಿರಲಿಲ್ಲ. ಈಗ ಯೂಟ್ಯೂಬ ಇದರಿಂದಲೇ ನಮಗೆಲ್ಲ ಪ್ರತಿಯೊಂದು ಪ್ರಚಾರ ಆಗಿದ್ದು ನಮ್ಗೆ ಯೂಟ್ಯೂಬು ಇದರಿಂದಲೇ ಗೊತ್ತಾಗಿದ್ದು. ಹಾಗಾಗಿ ಈಗ ನೆಕ್ಸ್ಟ್ ನಾವೇನೇ ಹೋರಾಟ ಅದು ಮಾಡಿರುವ ಸೌಜನ್ಯಗೆ ನ್ಯಾಯ ಸಿಗಲೇಬೇಕು. ಸಿಗೋ ತನಕ ಹೋರಾಡುತ್ತಾ ಇರೋದೆ. ಯಾವತ್ತಾರ ಕರೀಲಿ, ಎಷ್ಟೊತ್ತಿಗಾರ ಕರೀಲಿ, ನಾವು ಬಂದು ಹೋರಾಟ ಮಾಡೇ ಮಾಡ್ತೀವಿ, ನ್ಯಾಯ ಸಿಗಲೇಬೇಕು.
ಎಲ್ಲಿಂದ ಬಂದಿದ್ದೀರಾ?
ಚಿತ್ರದುರ್ಗ ಸರ್ ನಮ್ಮದು.
ಹ್ಞೂ
ಇವತ್ತು ಹೋರಾಟ ಇದೆ ಅಂತ ಒಂದು ವಾರದ ಮುಂಚೆನೇ ಗೊತ್ತಾಗಿತ್ತು ಅಂತೇಳಿ ಬಂದ್ವಿ.
ಮೇಡಮ್ ನಮಸ್ಕಾರ. ಮೇಡಮ್, ಏನು ಒಂದು soujanya ಮನೆ ಹತ್ರ ಬಂದಿದ್ದೀರಾ, ಅವ್ರಿಗೊಂದು ನೈತಿಕ ಸ್ಥೈರ್ಯ ತುಂಬಲಿಕ್ಕೆ ಅಂತ
ಇಲ್ಲಿ ಏನೂ ಇಲ್ಲ, ಸ್ಟೇ ತಂದಿದ್ದಾರೆ ಅಂತ. soujanya ಅನ್ನೋ ಒಬ್ಬ ಮಗಳಿಗೆ ನ್ಯಾಯ ಸಿಗಬೇಕು. ನಮಗೂ ಒಂದೊಂದು ಹೆಣ್ಮಗು ಇದೆ. ಈಗ ಸ್ಟೇ ತಂದ್ರೆ ಅಂದ ತಕ್ಷಣ ನಿಲ್ಲದಲ್ಲ, ಜನ ಮುಂದೆ ಬಿದ್ದರೆ, ಈಗ ಜನ ದಣಿಗೆ ಎದ್ರೆ ಯಾವ ಸ್ಟೇನು ಏನು ಮಾಡೋಕ್ಕಾಗಲ್ಲ.
ಮೇಡಮ್, ಏನು ಒಂದು soujanya ಒಂದು ಮನೆಯವರೆಗೂ ಬಂದು ಅವ್ರಿಗೆ ಒಂದು ನೈತಿಕ ಸ್ಥೈರ್ಯನ ತುಂಬ್ತಾ ಇದ್ದೀರಾ.
ನಾನು ಕೇಳ್ಕೊಳ್ಳೋದು ಇಷ್ಟೇ, soujanya ಗೆ ನ್ಯಾಯ ಸಿಗಬೇಕು. ದೇವಸ್ಥಾನ ಮುಂದೆ ಈಗ ಅವ್ರೇನು ಅಂದರೆ ದೇವ್ರನ್ನ ಮುಂದೆ ಬಿಡ್ಕೊಂಡು ಮಾತಾಡ್ತಾ ಇದ್ದಾರೆ.
ಹೇಳಿ ಮೇಡಮ್, ಈ ಒಂದು ಅವ್ರಿಗೆ ನೈತಿಕ ಸ್ಥೈರ್ಯನ ಎಲ್ಲಿವರೆಗೂ ತುಂಬಲಿಕ್ಕೆ ಬಯಸ್ತೀರಾ ಮತ್ತೆ ಈ ಹೋರಾಟದಲ್ಲಿ ಎಲ್ಲಿವರೆಗೂ ನೀವು ತೊಡಗಿರ್ತೀರಾ?
ಅವರು ಜನಗಳು ಹಿಂದಕ್ಕೆ ಕೇಳಬೇಕು, ಕಾಲೆಳಿಬೇಕು ಅಂತ ದೇವ್ರ ಮುಂದೆ ಹಿಡ್ಕೊಂಡು ಮಾತಾಡ್ತಾ ಇದ್ದಾರೆ. ಸರ್, ದೇವ್ರು ಏನು ಮಾಡಿಲ್ಲ, ದೇವರೇ ಈಗ ದಾರಿ ತೋರಿಸಿರೋದು. ಆ ಚಾಮುಂಡಿ ತಾಯಿ soujanya ಮೂಲಕ ಬಂದು ಇದನ್ನೆಲ್ಲ ನ್ಯಾಯ ಸಿಗಬೇಕು ಅಂತ, ನನಗಾದಂಗೆ ಇನ್ನ ಹೆಣ್ಮಕ್ಳಿಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದನೇ ಆ ತಾಯಿ ಚಾಮುಂಡೇಶ್ವರಿ ಮೂಲಕ ಬಂದಿದ್ದಾಳೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ನ್ಯಾಯ ಸಿಗಬೇಕು ಸರ್, ಏನೇ ಆಗಲಿ ಹೋರಾಡಕ್ಕೆ ನಾವು ಸಿದ್ಧ.
ಈಗ ಆದಷ್ಟು ಬೇಗ ಇನ್ನೊಂದ್ಸಲ ದೊಡ್ಡ ಮಟ್ಟದ ಹೋರಾಟ ನಡೀಲಿಕ್ಕಿದೆ, ಬರ್ತೀರಾ ನೀವು?
ಓ ಸರ್, ಬರ್ತೀವಿ, ಮಾಡಬೇಕು, ಎಲ್ಲಿಗಾದ್ರೂ ಕರೀಲಿ. ಇದು ಮುಂದೆ ಎಷ್ಟು ಹೋರಾಟನೇ ಆಗಲಿ ನಾವು ಹೋರಾಟ ಮಾಡಕ್ಕೆ ಸಿದ್ಧ ಸರ್.
ಇವತ್ತು ಹೋರಾಟ ಕ್ಯಾನ್ಸಲ್ ಆಗಿರೋದು ನಿಮ್ಗೆ ಗೊತ್ತಿರಲಿಲ್ಲ?
ಸರ್, ಹೋರಾಟ ಕ್ಯಾನ್ಸಲ್ ಆಗಿರೋ ನಿನ್ನೆನೇ ಗೊತ್ತಾಯ್ತು ಸರ್. ಆದರೆ ಮನಸ್ಸಿನಲ್ಲಿರೋ ಕಿಚ್ಚು ಕಡಿಮೆ ಆಗ್ತಾ ಇಲ್ಲ ಸರ್ ಅದು. ಸೊ ಆದಷ್ಟು ಮನೆಗೆ ಬಂದು soujanya ಕುಟುಂಬಕ್ಕೆ ಭೇಟಿಯಾಗಿ ಇನ್ನಷ್ಟು ನಾವಿದ್ದೀವಿ ಅನ್ನೋ ಧೈರ್ಯ ತುಂಬಿದಕ್ಕಾಯಿತು. ಜೊತೆಗೆ ಕುಟುಂಬದವ್ರ ಜೊತೆ ನಾವು ಬೆರ್ಲಿಕ್ಕಾಗಿ ಇವತ್ತು ಬಂದಿರೋ ಸರ್ ಅದು. ಏನು ತಡೆಯಾಜ್ಞೆ ತಂದಿದ್ದಾರಲ್ಲ ಅತ್ಯಾಚಾರಿಗಳಿಗೆ ಮತ್ತೊಂದು ಸಂದೇಶವನ್ನು ಇವತ್ತು ನಮ್ದು ಪ್ರತಿಭಟನೆ, ಶಾಂತಿಯುತ ಪ್ರತಿಭಟನೆ ರದ್ದಾದರೂ ಕೂಡ ಎಷ್ಟೊಂದು ಜನ ಬರ್ತಾರೆ ಅನ್ನೋ ಒಂದು ಎಚ್ಚರಿಕೆ ಕೂಡ ಆಗ್ಬೇಕು ಸರ್ ಅದು. ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ.
ಯಾವ ಊರಿಂದ ಬಂದಿದ್ದೀರಾ?
ಸರ್, ನಮ್ಮದು ಬೆಳಗಾವಿ, ಕುಂದಾನಗರಿ ಬೆಳಗಾವಿಯಿಂದ ಬಂದಿರೋ ಸರ್.
ಎಷ್ಟು ಜನ ಬಂದಿದ್ದಾರೆ?
ಸರ್, ಒಬ್ಬನೇ ಬಂದಿದ್ದೀನಿ ಸರ್ ಇವತ್ತು. ಬಟ್ ಮುಂದಿನ ಹಂತದಲ್ಲಿ 1000 ಜನ ಬರೋದಂತೂ ಪಕ್ಕ ಸರ್.
ಹೇಳಿ, ಏನು ಹೇಳ್ತೀರಾ ಸರ್ soujanya?
ಸರ್, soujanya ಬಗ್ಗೆ ಹೇಳ್ಬೇಕಂದ್ರೆ ಸರ್, ಇವಾಗ ಈಗಾಗಲೇ ಇಡೀ ಕರ್ನಾಟಕ ಎಲ್ಲ ದೇಶ ಎಲ್ಲ ನೋಡ್ತಾ ಇದೆ ಸರ್. ಈಗ ಇದೇ ರೀತಿ ಧರ್ಮ ತುಂಬಿದ ಧರ್ಮಸ್ಥಳದಲ್ಲಿ ಈ ರೀತಿ ಅತ್ಯಾಚಾರಗಳು ಪ್ರತಿ ದಿನಾನೂ ಹೆಚ್ಚುತ್ತಾ ಹೋದರೆ, ಇವತ್ತು ರಾಮನವಮಿ ಇದೆ, ನಾವು ರಾಮರಾಜ್ಯದ ಕನಸು ಕಾಣಬೇಕು ಹೊರತು ಒಂದು ರಾವಣ ರಾಜ್ಯವನ್ನು ನೋಡುವಂಥ ಪರಿಸ್ಥಿತಿ ಬಂದಿದೆ ರೀ. ಸೊ ಆದಷ್ಟು ಇವತ್ತು ಏನೋ ಪ್ರತಿಭಟನೆ ರದ್ದಾಯಿತು, ರದ್ದಾಗಲಿಲ್ಲ ಅಂದರೆ ಇವತ್ತು ರಾಮನವಮಿ ದಿನ ರಾವಣನ ಸಂಹಾರ ಆಗ್ತಿತ್ತೋ ಏನೋ ಅನ್ಕೊಂಡೇ ಬಂದಿದ್ವಿ ನಾವು. ಅದೇನೋ ಪ್ರತಿಭಟನೆ ರದ್ದಾಗಿದೆ, ಬಟ್ ಮುಂದೊಂದು ದಿನ ಅಂತೂ ರಾವಣ ಸಂಹಾರ ಮಾಡೇ ಮಾಡ್ತೀವಿ. ನಮ್ಮ ಇಡೀ ಕರ್ನಾಟಕ ಜನ, ದೇಶ ಜನ, ಜನಶಕ್ತಿ ಎಲ್ಲರೂ ಕೂಡ soujanya ಇಷ್ಟು ದಿನ ಕೇವಲ ಧರ್ಮಸ್ಥಳದ ಮಗಳಾಗಿದ್ದಳು, ಇವತ್ತು ನಮ್ಮ ಇಡೀ ಕರ್ನಾಟಕ, ಅದು ನಮ್ಮ ಭಾರತ ದೇಶದ ಮನೆ ಮಗಳವಳು. ನಮ್ಮೆಲ್ಲರ ಎದೆಯಲ್ಲೂ ಕೂಡ ಕಿಚ್ಚು ಹಚ್ಚಿದ್ದಾಳೆ. ಅವಳೊಂದು ಆದಿಶಕ್ತಿಯಾಗಿ ನಿಂತ್ಕೊಂಡಿದ್ದಾಳೆ. ಸೊ ಅವಳ ಒಂದು ಶಕ್ತಿಯಿಂದ ನಾವೆಲ್ಲರೂ ಕೂಡ್ಕೊಂಡು soujanya ನ್ಯಾಯ ದೊರಕಿಸ್ಕೊಡ್ತೀವಿ. ಇವತ್ತು ನಮ್ಮ ಜೀವ ಹೋದರೂ ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಹೆಣ್ಣಿನ ಸಂರಕ್ಷಣೆ ಆಗಬೇಕು ಅನ್ನೋದಕ್ಕೆ ಉದಾಹರಣೆ ಇದೆ, ಆಗಬೇಕು. ಮುಂದೊಂದು ದಿನ ರಾಮರಾಜ್ಯ ಏನು ಕನಸು ಕಂಡಿದ್ರಲ್ಲ, ಆ ರೀತಿ ಆಗ್ಬೇಕಂದ್ರೆ ಅತ್ಯಾಚಾರಿಗಳನ್ನ ಶಿಕ್ಷೆ ಕೊಡಿಸ್ಬೇಕು. ಶಿಕ್ಷೆ ಕೊಡಿಸೋದಂದ್ರೆ ಕೇವಲ ಯಾವುದೋ ಒಂದು ಕಾನೂನು ಪ್ರಕಾರ ಜೈಲಿನಲ್ಲಿ ಹಾಕಿ ಶಿಕ್ಷೆ ಕೊಡಿಸ್ತೀನಿ ಅಂದರೆ ಅಲ್ಲ, ಅವ್ರಿಗೆ 24 ಗಂಟೆಗಳಲ್ಲಿ ಗುಂಡೇಟು ಹೊಡೆದು ಸಾಯಿಸ್ಬೇಕು ಅಂತ ಒಂದು ಕಾನೂನುಗಳು ಬಂದಿದ್ದೆ. ಆದರೆ ಈ ಅತ್ಯಾಚಾರಿಗಳು ಮುಂದುವರಿಯಲ್ಲ. ಇವತ್ತು ಈ ಊರಲ್ಲಿ ನಡೆದಿದೆ, ಮುಂದಿನ ದಿನ ಪಕ್ಕದ ಡಿಸ್ಟ್ರಿಕ್ಟ್ ನಡೆಯುತ್ತೆ. ಇದೇ ರೀತಿ ದೇಶಾದ್ಯಂತ ನಡೆಯೋದ್ರಲ್ಲಿ ಸಂದೇಹ ಇಲ್ಲ. ಆದಷ್ಟು ನಾನು ಒಂದೇ ಒಂದು ಮನವಿ, ಎಲ್ಲರಲ್ಲೂ ಕೂಡ ಜಾತಿ ಮತ ಭೇದ ಭಾವ ಪಕ್ಷಗಳನ್ನ ಮರೆತು, ಅದೇ ರೀತಿ ಸಂಘಟನೆಗಳು ಪ್ರತಿಯೊಂದು ಉದ್ದೇಶ ಇಟ್ಕೊಂಡಂಥ ಎಲ್ಲ ಸಂಘಟನೆಗಳಾಗಿರ್ಬೋದು, ಮಾಧ್ಯಮ ಮಿತ್ರ ಆಗಿರ್ಬೋದು, ಸಿನಿಮಾ ರಂಗದವರಾಗಿರ್ಬೋದು, ರಾಜಕೀಯ ರಂಗದವರಾಗಿರ್ಬೋದು, ಎಲ್ಲರೂ ಕೂಡ soujanya ನಮ್ಮ ಮನೆ ಮಗಳಂತ ಹೇಳಿ soujanya ನ್ಯಾಯಕ್ಕಾಗಿ ಎಲ್ಲರೂ ಬರ್ಬೇಕಂತ ಹೇಳಿ ನಿಮ್ನೆಲ್ಲರೂ ಕೈ ಮುಗಿದು ಕೇಳ್ಕೊತೀವಿ. ಆದಷ್ಟು ಎಲ್ಲರೂ ಕೂಡ್ಕೊಂಡು ಸೌಜನ್ಯಗೆ ನ್ಯಾಯ ಕೊಡಿಸೋಣ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು, ಇದೊಂದು ಪಾಠ ಆಗಬೇಕು ಅಂತ ಹೇಳ್ತೀನಿ. ಧನ್ಯವಾದಗಳು ಸರ್.
soujanya ಹೋರಾಟ ಕ್ಯಾನ್ಸಲ್ ಆಗಿರೋದು ನಿಮ್ಗೆ ಗೊತ್ತಿದೆ?
ನನ್ನ ಹೆಸರು ಬಸವರಾಜ್ ಅಂತ, ನಾನು ಮೈಸೂರಿನಿಂದ ಬಂದಿರೋದು. ಇವತ್ತು soujanya ಅವ್ರದ್ದು ಅದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಬಟ್ ಹೈಕೋರ್ಟ್ ನಿಮಗೆ ಗೊತ್ತಿದೆ, ಹೈಕೋರ್ಟಲ್ಲಿ ಅದು ಆ ಥರ ಯಾವುದೇ ರೀತಿಯ ಒಂದು ಇದಕ್ಕೆ ಅವಕಾಶವನ್ನು ಸದ್ಯದ ಪರಿಸ್ಥಿತಿಯಲ್ಲಿ ಮಾಡಿಕೊಡ್ತಿರೋ ಕಾರಣ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಇನ್ನೂ ಗಟ್ಟಿ ಮನಸ್ಸಿನಿಂದ ಇನ್ನೂ ಬಲಿಷ್ಠವಾಗಿ ನಾವು ಇದನ್ನು ಹೋರಾಟವನ್ನು ಹಮ್ಮಿಕೊಳ್ಳುವಂಥ ಎಲ್ಲ ಪ್ರಯತ್ನಗಳು ಇದೆ. ಇವತ್ತು ಬಂದಿದ್ವಿ, ನಾವೀಗ ಒಂದು 4 ಜನ ಬಂದಿದ್ವಿ.
ಎಷ್ಟು ಜನ ಬಂದಿದ್ರು ಸರ್?
ಈಗ ಬಂದ್ವಿ ಮತ್ತು ಸಂದೇಶ್ ಅವರು ಹೇಳಿದರು, ನಮ್ಗೆ ಅವರು ಕರೆ ಮಾಡಿದ್ವಿ, ಅವ್ರ ಜೊತೆ ಹಂಗೆ ಫಾಲೋಅಪ್ ಮಾಡ್ಕೊಂಡು ಬಂದಿದ್ವಿ. ನಾನು ಕೇಳಿದಿಷ್ಟೇ, ಎಷ್ಟೋ ದಶಕಗಳು ಸ್ವತಂತ್ರವಾಗಿ ಈ ದೇಶ ಸ್ವತಂತ್ರಗೊಂಡಿದೆ, ಆದರೆ ಟೆಕ್ನಾಲಜಿ ಎಲ್ಲ ತುಂಬ ಮುಂದುವರೆದಿದೆ. ಎಲ್ಲ ಥರದದ್ದು ನಮ್ಮ ದೇಶದಲ್ಲಿ ಇರ್ಬೋದು, ಇನ್ನೊಂದರಲ್ಲಿ ಎಲ್ಲ ಥರದಲ್ಲಿ ಕಾನೂನು ಬಲಿಷ್ಠವಾಗಿದೆ ಅಂತ ನಾವು ಹೇಳ್ಕೊತೇವೆ. ನಮ್ಮ ಸಂವಿಧಾನವೂ ಕೂಡ ಅಷ್ಟೇ ಬಲಿಷ್ಠವಾಗಿದೆ. ಆದರೆ ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡದಷ್ಟು ವಿಫಲವಾಗಿದೆ ಅನ್ನೋದು ಬಹಳ ದೌರ್ಬಲ್ಯವಾಗಿದೆ. ಈ ನಿಟ್ಟಿನಲ್ಲಿ ನಾವು ಗಮನಿಸಿದಾಗ ದೊಡ್ಡ ದೊಡ್ಡ ಕೈವಾಡಗಳು ನಮ್ಗೆ ಕಾಣ್ತವೆ. ಯಾಕಂದರೆ ಉಕ್ರೇನ್ ಇರ್ಬೋದು, ಪ್ಯಾಲೆಸ್ತೈನ್ ಇರ್ಬೋದು, ಸಿರಿಯಾ ಇರ್ಬೋದು, ಅಲ್ಲಿ ಅನ್ಯಾಯ ಆದಂಥ ಜನರಿಗೆ ನಮ್ಮ ಇಲ್ಲಿಯ ನಾಯಕರು, ದೊಡ್ಡ ದೊಡ್ಡ ನಾಯಕರು ಸಂತಾಪವನ್ನು ಸೂಚಿಸ್ತಾರೆ, ಅವ್ರಿಗೆ ಬೆಂಬಲವಾಗಿ ನಿಲ್ತಾರೆ. ಆದರೆ ನಮ್ಮ ಹೆಣ್ಣು ಮಗಳು, ನಮ್ಮ ಕರ್ನಾಟಕದ ಹೆಣ್ಣು ಮಗಳು, ಅವಳಿಗೆ ಆದಂಥ ಮಹಾ ಅನ್ಯಾಯ, ಯಾರು ದೊಡ್ಡ ಮಟ್ಟದವರು ಇದರ ವಿರುದ್ಧ ನ್ಯಾಯ ಕೊಡಿಸಲು ಪರವಾಗಿ ಬರಲಿಲ್ಲ ಅನ್ನೋದು ಒಂದು ನಮಗೂ ಸಹ ಬೇಸರ ಇದೆ. ಆದರೆ ಅವ್ರು ಬರಲಿಲ್ಲ ಅಂದ್ರೂ ನಮಗೇನು ಅಭ್ಯಂತರ ಇಲ್ಲ. ನಾವು ನಮ್ಮ ನಾಡಿನವರು, ನಾವೇ ನಮ್ಮ ಇಲ್ಲಿರೋ ಸ್ಥಳೀಯರಿರ್ಬೋದು, ಇನ್ನೂ ತುಂಬ ಹಲವಾರು ಸಂಘ ಸಂಸ್ಥೆಗಳಿರ್ಬೋದು, ನಾವು ಅವ್ರಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಎಷ್ಟೋ ವರ್ಷಗಳು ಕಳೆದರು, 12 ವರ್ಷಗಳು ಕಳೆದರು, ನಾವು ಇನ್ನೂ ಆ ನ್ಯಾಯ ಕೊಡಿಸುವಂಥ ಜ್ವಾಲಾಮುಖಿಯನ್ನು ಇಟ್ಕೊಂಡಿದ್ದರಿಂದ ಇವತ್ತೆಲ್ಲ ನಾಳೆ ಅವ್ರಿಗೆ ನ್ಯಾಯ ಸಿಗುತ್ತೆ ಅನ್ನೋದು ಭರವಸೆ ನನಗೆ ತುಂಬ ಇದೆ. ನಾವು ಮೈಸೂರಿಂದ ಬಂದಿರೋದು, ಇವರು ಮೇನ್ ಅವರು ಅವ್ರ ಮನೆಗೆ ಬಂದು ಅವ್ರಿಗೊಂದು ಸ್ವಲ್ಪ ಸಂತಾಪನೆ ಹೇಳಿ ಅವ್ರ ಜೊತೆ ನಾವು ಇದ್ದೀವಿ, ನೀವೇನು ಭಯ ಪಡಬೇಡಿ, ನಿಮ್ಮ ಮಗಳಿಗೆ ಇವತ್ತೆಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೋಸ್ಕರ ಬಂದಿದ್ವಿ ಸರ್.
ಸರ್, ಈಗ ಸದ್ಯದಲ್ಲಿ ಆದಷ್ಟು ಬೇಗ ದೊಡ್ಡ ಮಟ್ಟದ ಹೋರಾಟ ಇನ್ನೊಮ್ಮೆ ನಡೆಸುತ್ತೆ.
ಖಂಡಿತ ಖಂಡಿತ ಹೌದು, ಇದು ಟ್ರಯಲ್ ಥರ ಅನ್ಕೋತೀವಿ. ಇವತ್ತೇನಾಗಿದೆ, ಹೈಕೋರ್ಟಿಂದ ಆರ್ಡರ್ ತಂದು ನೆಕ್ಸ್ಟು ಅವ್ರು ಏನೇ ಮಾಡಿದ್ರು ಬೇರೆ ಥರ ಕೈಗಳು ಯಾವುದೇ ರೀತಿಯ ಕೆಲಸಗಳನ್ನು ಮಾಡಿದ್ರು ನಾವು ಮುಂದೆ ಇನ್ನೂ ಬಲಿಷ್ಠವಾಗಿ ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಕೊಂಡು ಇದ್ದೇ ಇರ್ತೀವಿ ಅಂತ ಹೇಳ್ತೀವಿ ಸರ್.